Hi friends, welcome back to Suha Yogesh vlogs. ನಾನ್ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಆ ಇವತ್ತು ನಾನು ಶನಿವಾರ ಸಂಜೆ ಆಗಿರೋದ್ರಿಂದ ಏನಾದ್ರೂ ಒಂದು ಸ್ನಾಕ್ಸ್ ರೆಸಿಪಿನ ಮಾಡೋಣ, ಹಾಗೇನೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಅನಿಸ್ತು. ಹಾಗಾಗಿ ನಾನು ಇಲ್ಲೊಂದು ಐದು ಆಲೂಗೆಡ್ಡೆನ ತಗೊಂಡಿದ್ದೀನಿ. ಆಲೂಗೆಡ್ಡೆ ಬಂದು ಈ ತರ ಹೂವ ಹೂವ ಬಂದ್ಬಿಟ್ಟಿದೆ. ಇದು ಅಷ್ಟೊಂದು ಚೆನ್ನಾಗಿರೋದಿಲ್ಲ ಮಾಮೂಲಿ ಸಾಂಬಾರೆಲ್ಲ ಮಾಡಿದ್ರೆ. ಹಾಗಾಗಿ ಇದ್ರಲ್ಲಿ ಒಂದು ರೆಸಿಪಿನ ಮಾಡೋಣ ಅನ್ಕೊಂಡಿದೀನಿ. ಬೆಸ್ಟ್ ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಖಂಡಿತ ನೀವು ಕೂಡ ಇದನ್ನ ಟ್ರೈ ಮಾಡ್ಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ರೆಸಿಪಿ. ಆ ಹಾಗಾಗಿ ಇವಾಗ ಹೇಗ್ ಮಾಡೋದು ಅಂತ ನೋಡೋಣ. ಇನ್ನು ನಮ್ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಇದು ಇನ್ಸ್ಟಾಗ್ರಾಮ್ ಅಲ್ಲೂ ಫೇಸ್ಬುಕ್ ಅಲ್ಲೂ ಎಲ್ಲ ಸೇಮ್ I D ಇದೆ, ಹೋಗಿ ಫಾಲೋ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಆ, ಬನ್ನಿ ಈಗ ಹೇಗ್ ಮಾಡೋದಂತ ನೋಡೋಣ. ಫಸ್ಟ್ ನಾನು ಈ ಸಿಪ್ಪೆನೆಲ್ಲ ತಕೊಂಡ್ಬಿಡ್ತೀನಿ.
ಇವಾಗ ಆಲೂಗೆಡ್ಡೆನೆಲ್ಲಾನು ಸಿಪ್ಪೆ ತಕೊಳ್ಳೋಣ. ತಗ್ ಈಗ ಆಲೂಗೆಡ್ಡೆ ಸಿಪ್ಪೆ ತಗೊಳಕ್ಕೆ ಪೀಲರ್ ಹುಡುಕ್ತಾ ಇದ್ದೆ, ಎಲ್ಲೋ ಹಾಕ್ಬಿಟ್ಟಿದೆ, ಅದು ಸಿಕ್ಕಿಲ್ಲ. ಹುಡುಕಿ ಹುಡುಕಿ ಅದು ಆಮೇಲೆ ಸಿಕ್ತು, ಅದನ್ನೇ ಹುಡುಕ್ತಾ ಇದ್ದೆ. ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಒಂದ್ ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ ನಾನು ಕ್ಲೀನ್ ಮಾಡಿ ಎಲ್ಲಾನು. ಈಗ ಕ್ಲೀನ್ ಆದ್ಮೇಲೆ ತೋರಿಸ್ತೀನಿ ನಿಮ್ಗೂನು. ನೀವು ಅದೇ ತರ ಮಾಡಿ. ತುಂಬಾ ಒಳ್ಳೆ ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು ಇದು. ಅಷ್ಟು ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ.
ಈ ತರ ಸಿಪ್ಪೆ ಎಲ್ಲಾನು ತಗೊಬೇಕು. ನಾನು ಇದೇ ತರ ಎಲ್ಲಾ ಆಲೂಗೆಡ್ಡೆನು ತೆಗ್ದು ಇಟ್ಕೊಳ್ತೀನಿ.
ಈಗ ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ನೀರ್ ಇಟ್ಕೊಂಡು ನೀರೊಳಗಡೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗ್ ಕಟ್ ಮಾಡ್ಕೊಂಡು ಅದನ್ನ ರೆಡಿ ಮಾಡ್ಕೊಬೇಕು ಅಂತ ನೋಡೋಣ.
ಸಿಪ್ಪೆ ತೆಗ್ದಿಟ್ಕೊಂಡು ಇದನ್ನ ಕಟ್ ಮಾಡ್ಕೊಬೇಕು. ಒಂದೇ ತರ ರ್ಯಾಂಡಮ್ ಆಗಿ ಕಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, ದಪ್ಪ ದಪ್ಪಾಗಿ. ಯಾಕಂದ್ರೆ ನಾವು ಇದನ್ನ ಬೇಯಿಸ್ಕೋಬೇಕು, ಅದಕ್ಕಾಗಿ.
ಈ ರೆಸಿಪಿ ಬಂದು ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದ್ರ ಮುಂದೆ ಯಾವ ವಡೆ, ಬಜ್ಜಿ, ಬೋಂಡ ಯಾವುದು ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇನ್ನೂ ಆಲೂಗೆಡ್ಡೆಗಳಲ್ಲಿ ಸಾಕಷ್ಟು ರೆಸಿಪಿನ ಮಾಡ್ಬೋದು. ನಾನು ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನಮ್ಗೆ ಟ್ರೈ ಮಾಡ್ಬಿಟ್ಟು ಹೇಳಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಇಷ್ಟ ಆದ್ರೆ ಒಂದು ಲೈಕ್ ಕೂಡ ಮಾಡಿ, ಆಯ್ತಾ?
ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಬೌಲ್ಗೆ ಹಾಕೊಳ್ಳೋಣ. ಇವಾಗ ಈ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆನ ನಾವು ಬೇಯಿಸ್ಕೊಬೇಕಾಗುತ್ತೆ. ಹಾಗಾಗಿ ಬಿಸಿನೀರ್ ಕಾಯೋದಕ್ಕೆ ಇಡೋಣ, ಪಕ್ಕಕ್ಕೆ ಎತ್ತಿ ಇಟ್ಕೊಳ್ಳೋಣ.
ಇವಾಗ ಗ್ಯಾಸ್ ಮೇಲೆ ಒಂದು ನಾನಿಲ್ಲಿ ದೊಡ್ಡದು ಕಡಾಯಿನ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಇದನ್ನ ಪಾತ್ರೆಯಲ್ಲೂ ಕೂಡ ಮಾಡ್ಕೊಬೋದು. ಈಗ ಇದಕ್ಕೇನೆ
ಇವಾಗ ಆಲೂಗೆಡ್ಡೆ ಬೇಯ್ಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನ ನಾನು ಕಾಯಕ್ ಇಟ್ಕೊಂಡಿದೀನಿ. ಇದು ಇವಾಗ ಚೆನ್ನಾಗಿ ಕಾಯಿಲಿ, ಸ್ವಲ್ಪ ಬಿಸಿ ಆದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಸೇರಿಸ್ಕೋಬೇಕಾಗತ್ತೆ. ಇವಾಗ ಇದಕ್ಕೆನ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ.
ಒಂದು ಕಾಲ್ ಸ್ಪೂನ್ಗಿಂತನೂ ಕಡಿಮೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ನೀರು ಕಾಯ್ಬೇಕು. ಚೆನ್ನಾಗಿ ಬಿಸಿ ಆದ್ಮೇಲೆ
ಇವಾಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗೆಡ್ಡೆ, ಒಂದ್ ಬೌಲಷ್ಟು ಸೇರಿಸ್ಕೊಳ್ತಾ ಇದೀನಿ ನಾನಿಲ್ಲಿ.
ಒಂದು ಬೌಲ್ ಅಷ್ಟಂದ್ರೆ ಒಂದು ಐದು ಆಲೂಗೆಡ್ಡೆ ತಗೊಂಡಿದ್ದೆ. ಅದು ಈ ಬೌಲಲ್ಲಿ ಒಂದು ಬೌಲ್ ಅಷ್ಟು ಆಗಿದೆ. ಈಗ ಚೆನ್ನಾಗಿ ನೀರ್ ಕಾದ್ಮೇಲೆ ನಾವು ಕಟ್ ಮಾಡಿದ್ವಲ್ಲ ಆಲೂಗೆಡ್ಡೆ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಸಾಫ್ಟ್ ಆಗಿ ಆಗುತ್ತೋ ಅಷ್ಟು ಸಾಫ್ಟ್ ಆಗೋವರೆಗೂ ಕುದಿಸ್ಕೊಬೇಕು. ಇಲ್ಲಾಂತಂದ್ರೆ ನಿಮ್ಗೆ ಲಾಸ್ಟ್ ಅಲ್ಲಿ ರೆಸಿಪಿ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ನೋಡ್ಬೋದು ನೀವು. ಇವಾಗ ನಾನು ಅದೇ ಬೌಲ್ಗೆ ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀರೆಲ್ಲಾನು ತೆಗೆದ್ಬಿಡ್ಬೇಕು. ಈ ನೀರೇನ್ ನಮ್ಗೆ ಬೇಕಾಗೋದಿಲ್ಲ. ಇವಾಗ ನೀವು ಬೇಕು ಅಂತಂದ್ರೆ ಕುಕ್ಕರಲ್ಲೂ ಕೂಡ ಒಂದು ಟೂ ವಿಶಿಲ್ಸ್ನ ತಗೊಬೋದು. ಆಲೂಗೆಡ್ಡೆ ಬೇಯಿಸ್ಕೊಬೋದು. ಮಾಮೂಲಿ ಆಲೂಗೆಡ್ಡೆ ಪಲ್ಯಕ್ಕೆಲ್ಲ ಬೇಯಿಸ್ತೀವಲ್ಲ, ಆ ಥರ ಬೇಯಿಸ್ಕೊಬೋದು. ಅದಾದ್ಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಇದಕ್ಕೇನೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಚಿಕ್ಕದಾಗಿ ಕಟ್ ಮಾಡಿರೋ ಕ್ಯಾರೆಟ್ನ ಸೇರಿಸಿದ್ದೀನಿ. ಅದೇ ಕಪ್ಪಲ್ಲಿ ಒಂದ್ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಒಂದೂವರೆ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ. ಇದ್ರ ಜೊತೆಗೇನೆ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಅದಕ್ಕೇನೆ ಒಂದು ಮುಕ್ಕಾಲ್ ಕಪ್ ಆಗೋಷ್ಟು ಇಲ್ಲಿ ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಅದು ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತೆ, ಗಟ್ಟಿಯಾಗಿ ಬರಬೇಕು. ಅಲ್ಲಿವರೆಗೂ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕಾಗಿ ಈಗ ನಾನು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ಗೇನಾದ್ರೂ ಅದು ತೆಳ್ಳಗೆ ಅನ್ಸಿದ್ರೆ, ಅಂದ್ರೆ ತುಂಬಾ ಲಿಕ್ವಿಡ್ ತರ ಇದೆ ಅಂತ ಅನ್ಸಿದ್ರೆ ನಾನು ಇನ್ನೊಂದ್ ಸ್ವಲ್ಪ ಸೇರಿಸ್ಕೊಳ್ತೀನಿ. ಈಗ ನನ್ಗೆ ಹಂಗ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದ್ ಸ್ವಲ್ಪ ಸೇರಿಸ್ಕೊಂಡೆ. ಐದು ಆಲೂಗೆಡ್ಡೆಗೆ ಮುಕ್ಕಾಲ್ ಕಪ್ ಆಗೋಷ್ಟು ಕಾರ್ನ್ಫ್ಲೋರ್ ಕರೆಕ್ಟ್ ಆಗಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಈಗ ಇದು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇದು ಒಂದು ಐದ್ ನಿಮಿಷನಾದ್ರೂ ಮ್ಯಾಗಿನೇಟ್ ಆಗೋದಕ್ಕೆ ಬಿಡ್ಬೇಕು. ಈಗ ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಫ್ರೈ ಮಾಡೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆನ ಹಾಕ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಅದು ಕಾಯ್ತಾ ಇರ್ಲಿ. ಅಷ್ಟೊತ್ತಿಗೆ ನಾವಿಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಆಲೂಗೆಡ್ಡೆ ಮಿಕ್ಸರ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಇದನ್ನ ನಾನು ಈ ತರ ರೌಂಡ್ ಶೇಪ್ ಅಲ್ಲಿ ತಟ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಮಾಡ್ಕೊಬೋದು, ಇಲ್ಲಾಂದ್ರೆ ನೀರಾದ್ರೂನು ಅಪ್ಲೈ ಮಾಡ್ಕೊಂಡು ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು. ಇದೇ ತರ ನಾನು ಎಲ್ಲಾನು ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಕಾದಿತ್ತು. ಈಗ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ. ಇದು ತಳನು ಹತ್ತಲ್ಲ, ಅಂದ್ರೆ ಪಾತ್ರೆಗೆ ಹಿಡ್ಕೊಳ್ಳುತ್ತಲ್ಲ, ಆ ತರ ಏನು ಆಗೋದಿಲ್ಲ. ನಾವ್ ಹಾಕಿದ ತಕ್ಷಣ ಒಂದು ಎರಡ್ ನಿಮಿಷ ಏನು ತಿರ್ಗಿಸ್ಬಾರ್ದು.
ಹಾಗೇನೆ ಬಿಟ್ಬಿಡ್ಬೇಕು. ಅದಾದ್ಮೇಲೆ ಅದೇನೆ ತೇಲ್ಕೊಂಡ್ ಬರುತ್ತೆ ಈ ತರ. ಅವಾಗ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಟೂ ಮಿನಿಟ್ಸ್ ಅಲ್ಲೇ ಆಗೋಗ್ಬಿಡುತ್ತೆ, ಯಾಕಂದ್ರೆ ಆಲೂಗೆಡ್ಡೆ ನಾವು ಮೊದಲೇ ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ. ಈಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇದೇ ತರ ನಾನು ಇನ್ನೂ ಸ್ವಲ್ಪ ಉಳ್ದಿತ್ತಲ್ವ, ಅದನ್ನು ಕೂಡ ಮಾಡ್ಕೊಂಡಿದ್ದೀನಿ. ನಾನು ಎರಡು ತರ ಶೇಪಲ್ಲಿ ಮಾಡ್ಕೊಂಡಿರೋಂಥದ್ದು, ಒಂದು ಇದು, ಇನ್ನೊಂದು ನಾವು ಜಾಮೂನ್ ಶೇಪ್ ಬರುತ್ತಲ್ವ ಮಾಮೂಲಿ ಸರ್ಕಲ್ಲು, ಆ ಶೇಪಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಮಾಡಿ ಆಯ್ತಾ. ಹಾಗೇನೆ ಇನ್ನೊಂದ್ ಸ್ವಲ್ಪ ಈ ತರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಎರಡ್ ನಿಮಿಷ ಚೆನ್ನಾಗಿ ಕುಕ್ ಮಾಡ್ಕೊಂಡ್ರೆ ಸಾಕು. ಇದನ್ನೆಲ್ಲ ನೀವು ಹೈ ಫ್ಲೇಮಲ್ಲೇ ಮಾಡ್ಕೊಬೇಕು, ಲೋ ಫ್ಲೇಮಲ್ಲಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಎಲ್ಲ ಮಿಕ್ಸ್ ಆಗಿ ಕಲ್ಸೋಗ್ಬಿಡುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲೇನೆ ಮಾಡ್ಕೊಬೇಕು. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಇದರಲ್ಲಿ ಸಾಕಷ್ಟು ರೆಸಿಪಿನ ಮಾಡ್ಬೋದು, ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಇದು ಕೂಡ ಆಯ್ತು. ಇದು ನಾವು ಸಂಜೆ ಸ್ನ್ಯಾಕ್ಸ್ಗೆ ಅಂತ ಮಾಡ್ತಾ ಇದ್ದಿದ್ದಲ್ವ, ಹಾಗಾಗಿ ಟೀ ಇಲ್ಲದೆ ಹೋದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಜೊತೆಗೆ ಟೀನು ಕೂಡ ಮಾಡ್ಕೊಂಡಿದ್ದೆ. ಏನಿಲ್ಲ, ಸಿಂಪಲ್ ಆಗಿ ಹಾಲು ಕಾಯಿಸ್ಬಿಟ್ಟು ಅದಕ್ಕೆ ಟೀ ಪೌಡರ್ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಮಾಮೂಲಿ ಎಲ್ರ ಮನೇಲಿ ಹೇಗೆ ಟೀ ಮಾಡ್ತಾರೆ ಹಾಗೇನೆ ನಾನು ಟೀ ಮಾಡ್ಕೊಂಡು ಚೆನ್ನಾಗಿ ಇವತ್ತು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಮಕ್ಳಿಗೆ ಸಂಜೆ ಟೈಮಲ್ಲಿ ಏನಪ್ಪಾ ಸ್ನ್ಯಾಕ್ಸ್ ಮಾಡೋದು ಅಂದ್ರೆ ಸ್ಕೂಲಿಂದ ಬಂದಾಗೆಲ್ಲ, ಅದೂನು ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಳು ಏನಾದ್ರೂ ಕೇಳ್ತಾನೆ ಇರ್ತಾರೆ. ಆಗ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಅಷ್ಟು ಅದ್ಭುತವಾಗಿ ಬರುತ್ತೆ. ಈಗ ಇದ್ರ ಜೊತೆಗೇನೆ ಟೀನು ಕೂಡ ಇವಾಗ ರೆಡಿ ಆಯ್ತು. ಈಗ ಟೀ ಎಲ್ಲ ಕುಡ್ಕೊಂಡು ಹಾಗೇನೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ವಿ. ಆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, keep watching.